ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ, ನವೆಂಬರ್ನಲ್ಲಿ ದೊಡ್ಡ ಕ್ರಾಂತಿ ಆಗತ್ತೆ ಅನ್ನುವಂತಹ ಸುಳಿವುಗಳು ಒಂದೊಂದಾಗಿಯೇ ಸಿಗ್ತಾ ಇದ್ದಾವೆ. ಈಗ ನೇರವಾಗಿ Dk Shivakumar ಅವರೇ ಈ ಒಂದು ದೊಡ್ಡ ಸುಳಿವನ್ನು ಕೊಟ್ಟಿದ್ದಾರೆ. Dk Shivakumar ಅವರು ಕೊಟ್ಟಿರುವಂತಹ ಈ ಶಾಕ್ನಿಂದ Siddaramaih ಬಣದ ನಾಯಕರು ಮತ್ತು Siddaramaih ಅವರು ಕೂಡ ಚೇತರಿಸಿಕೊಳ್ಳೋದಕ್ಕೆ ಒಂದಷ್ಟು ಸಮಯಾವಕಾಶ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ Dk Shivakumar ಅವರು ಕೊಟ್ಟಿರುವಂತಹ ಶಾಕ್ ಏನು ಮತ್ತು ಹೈಕಮಾಂಡ್ಗೆ Dk Shivakumar ಅವರು ಒಂದೊಂದಾಗಿ ಏನು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ನಿಂದ ಆಲ್ರೆಡಿ Dk Shivakumar ಅವರು ಒಂದು ಹೆಜ್ಜೆಯನ್ನು ಹೊರಗಡೆ ಇಟ್ಟಿದ್ದಾರೆ. ಇದು ಕೇವಲ ಈಗಿನಿಂದ ಬಂದಿರುವಂತಹ ಒಂದಷ್ಟು ಮಾಹಿತಿಯಲ್ಲ ಮತ್ತು ಈಗಿನಿಂದ ಗೊತ್ತಾಗುತ್ತಾ ಇರುವಂತಹ ವಿಚಾರ ಅಲ್ಲ. ಕಳೆದ 5-6 ತಿಂಗಳಿನಿಂದಲೂ ಕೂಡ Dk Shivakumar ಅವರ ವರ್ತನೆಯನ್ನು ನೋಡಿದಾಗ Dk Shivakumar ಅವರು ಕಾಂಗ್ರೆಸ್ನಿಂದ ಒಂದು ಹೆಜ್ಜೆಯನ್ನು ಹಿಂದಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು, ಹೊರಗಡೆ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. Dk Shivakumar ಅವರಿಗೆ ಹೈಕಮಾಂಡ್ ಆಲ್ರೆಡಿ ಒಂದಷ್ಟು ಕನ್ವಿನ್ಸ್ ಮಾಡ್ತು, ಬಿಹಾರ ಎಲೆಕ್ಷನ್ ಆದ ಮೇಲೆ ನವೆಂಬರ್ನಲ್ಲಿ ಮಾತಾಡೋಣ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿತ್ತು. ಆ ಒಂದು ಕಾರಣಕ್ಕಾಗಿಯೇ Dk Shivakumar ಅವರು ಸೈಲೆಂಟ್ ಆಗಿದ್ದರು. ಈಗ Dk Shivakumar ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. Siddaramaih ಅವರ ಬಣದ ನಾಯಕರಿಗೆ ಮತ್ತು Siddaramaih ಅವರು ಏನೆಲ್ಲ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರಲ್ಲ, ಅದೆಲ್ಲದಕ್ಕೂ ಕೂಡ ಈಗ Dk Shivakumar ಅವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಇಷ್ಟು ದಿನ Dk Shivakumar ಅವರು ಸೈಲೆಂಟ್ ಆಗಿದ್ದರು, ಇದ್ದಕ್ಕಿದ್ದ ಹಾಗೆ ಈಗ Dk Shivakumar active ಆಗಿದ್ದಾರೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನವೆಂಬರ್ನಲ್ಲಿ ಬಿಹಾರ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗತ್ತೆ. 15 ಜನ ಶಾಸಕರು ಸಚಿವ ಸ್ಥಾನವನ್ನು ಕಳೆದುಕೊಳ್ತಾ ಇದ್ದಾರೆ. 15 ಜನ ಹೊಸ ಮುಖಗಳು ಸಚಿವ ಸ್ಥಾನಕ್ಕೆ ಆಯ್ಕೆ ಆಗಲಿವೆ ಅನ್ನುವಂತಹ ಮಾಹಿತಿ ಬಂತು. ಅದನ್ನು ಸ್ವತಃ Siddaramaih ಅವರೇ ಹೇಳಿದ್ರು. ಆದರೆ Dk Shivakumar ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಯಾವ ಸಚಿವ ಸಂಪುಟ ವಿಸ್ತರಣೆಯೂ ಇಲ್ಲ, ಏನೂ ಇಲ್ಲ, ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗತ್ತೆ, ಆ ಒಂದು ಬದಲಾವಣೆಯನ್ನ ನಿರೀಕ್ಷೆ ಮಾಡಿ ಅಂತ Dk Shivakumar ಅವರು ಹೇಳ್ತಾ ಇದ್ದಾರೆ. ಒಂದು ಕಡೆಯಿಂದ Dk Shivakumar ಅವರ ಉತ್ತರ ಈ ರೀತಿಯಾಗಿದ್ದರೆ, Siddaramaih ನವರ ಉತ್ತರವನ್ನು ನಾವಿಲ್ಲಿ ಗಮನಿಸಬೇಕು. Siddaramaih ಅವರು ಏನು ಹೇಳ್ತಾ ಇದ್ದಾರೆ? ಮೊನ್ನೆ Siddaramaih ಅವರು ಮಾತನಾಡ್ತಾ ಮಾತನಾಡ್ತಾ ಇಷ್ಟು ದಿನ Siddaramaih ಅವರು ನಾನೇ 5 ವರ್ಷ CM, ನಾನೇ 5 ವರ್ಷ CM ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ರು. ಆದರೆ ನಿನ್ನೆ CM Siddaramaih ಅವರು ಮಾತನಾಡುವಾಗ ಅವರು ಮಾತನಾಡಿರುವಂತಹ ಪರಿಯನ್ನ ಗಮನಿಸಿದ್ರೆ ರಾಜ್ಯದಲ್ಲಿ ಏನೋ ಒಂದು ಬದಲಾವಣೆ ಆಗತ್ತೆ ಅಂತ ನಿರೀಕ್ಷೆ ಮಾಡಬಹುದು. Siddaramaih ನವರು ಮಾತನಾಡ್ತಾ ಹೇಳ್ತಾರೆ ಏನು ಅಂದರೆ, ಸಚಿವ ಸಂಪುಟ ವಿಸ್ತರಣೆ ಆಗತ್ತೆ, CM ವಿಚಾರದಲ್ಲಿ ನನಗೆ ಗೊತ್ತಿಲ್ಲ, ನಾನು 5 ವರ್ಷ CM ಆಗಿರಬಹುದು ಅಂತ ಅನ್ಸತ್ತೆ. ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಲ್ಲ ಆ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ. ಅಂದರೆ CM ಬದಲಾವಣೆ ಆಗತ್ತೆ, ಬದಲಾವಣೆ ಆಗೋದಿಲ್ಲ ಅಂತ ಅವರೂ ಕೂಡ ನೇರವಾಗಿ ಹೇಳಿಲ್ಲ. ಇದೆಲ್ಲದರ ನಡುವೆ Dk Shivakumar ಅವರು ಸುವರ್ಣ ನ್ಯೂಸ್ಗೆ ಕೊಟ್ಟಂತಹ ಸಂದರ್ಶನದಲ್ಲಿ ಬಹಳ ದೊಡ್ಡ ಸೀಕ್ರೆಟನ್ನು ಅವರು ರಿವೀಲ್ ಮಾಡಿದ್ದಾರೆ. Dk Shivakumar ಅವರು ರಿವೀಲ್ ಮಾಡಿರುವಂತಹ ಸೀಕ್ರೆಟ್ ಏನು ಅಂದರೆ, ಡೈರೆಕ್ಟಾಗಿ Narendra Modi ಅವರ ಜೊತೆಗೆ Dk Shivakumar ಅವರ ಮಾತುಕತೆ ಆಗಿದೆ ಅಂತೆ. ಒಂದು ವೇಳೆ ಏನಾದರೂ ಅವರು CM ಆಗಲಿಲ್ಲ ಅಥವಾ ಇನ್ನೇನಾದರೂ ಆದಂತಹ ಪಕ್ಷದಲ್ಲಿ Dk Shivakumar ಅವರಿಗೆ BJP ಬೆಂಬಲ ಕೊಡುವಂತಹ ಒಂದಷ್ಟು ನಿರೀಕ್ಷೆಗಳು ಎಲ್ಲವೂ ಕೂಡ ಬಹಳ ದಿನಗಳಿಂದ ಕೇಳಿ ಬರ್ತಾ ಇತ್ತು. ಅದೆಲ್ಲದಕ್ಕೂ ಕೂಡ ಈಗ Dk Shivakumar ತೆರೆ ಎಳೆದಿದ್ದಾರೆ. ಆ ಒಂದು ಸಂದರ್ಶನದಲ್ಲಿ ಸಂದರ್ಶಕರು ಪ್ರಶ್ನೆಯನ್ನ ಮಾಡ್ತಾರೆ, ನೀವು ಇತ್ತೀಚೆಗೆ Narendra Modi ಅವರಿಗೆ ಬಹಳ ಕ್ಲೋಸ್ ಆಗ್ತಾ ಇದ್ದೀರಿ ಮತ್ತು Narendra Modi ಅವರನ್ನ ಭೇಟಿಯಾದಾಗ ಒಂದಷ್ಟು ರಾಜಕಾರಣದ ವಿಚಾರ ಚರ್ಚೆ ಆಯ್ತಾ ಅಂತ ಕೇಳ್ತಾರೆ. ಅದಕ್ಕೆ Dk Shivakumar ಅವರು ಉತ್ತರ ಕೊಡ್ತಾ ಹೇಳ್ತಾರೆ, ಹೌದು, ಒಂದಷ್ಟು ವಿಚಾರಗಳು ಚರ್ಚೆ ಆಗಿವೆ, ಅದನ್ನು ನಾನು ಇಲ್ಲಿ ಈ ಸಮಯದಲ್ಲಿ ಪ್ರಸ್ತಾಪಿಸುವ ಹಾಗಿಲ್ಲ ಅಂತ. ಅಂದರೆ Dk Shivakumar ಅವರು ಮತ್ತು Narendra Modi ಅವರ ನಡುವೆ ಮಾತುಕತೆ ಆಗಿರೋದಂತೂ ನಿಜ, ಅದು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಮಾತುಕತೆ ಆಗಿರೋದು. ಗೆಳೆಯರೆ, ನೀವು ಗಣೇಶ ಹಬ್ಬದ ಸಂದರ್ಭದಲ್ಲಿ Dk Shivakumar ಅವರ ನಡೆಯನ್ನು ನೀವು ಗಮನಿಸಿರಬಹುದು. Dk Shivakumar ಅವರು ಒಂದು ವೇದಿಕೆ ಏರ್ತಾ ಇದ್ದ ಹಾಗೆ ಅಲ್ಲಿರುವಂತಹ ಜನ ಎಲ್ಲ ಮೋದಿ ಮೋದಿ ಅಂತ ಇದ್ದಾಗ Dk Shivakumar ಅವರು ಕಾಂಗ್ರೆಸ್ನ ಬೇರೆ ನಾಯಕರ ಹಾಗೆ ಅವರು ಕೋಪ ಮಾಡ್ಕೊಳ್ಳೋದಿಲ್ಲ. ಕಾಂಗ್ರೆಸ್ನ ಬೇರೆ ನಾಯಕರ ಕಾರ್ಯಕ್ರಮದಲ್ಲಿ ಮೋದಿ ಅಥವಾ BJP ಹೆಸರು ಕೇಳಿ ಬಂದಾಗ ಅವರು ನೇರವಾಗಿ ಕೋಪ ಮಾಡ್ಕೋತಾರೆ. ಆದರೆ Dk Shivakumar ಅವರು ಕೋಪ ಮಾಡ್ಕೊಳ್ಳೋದಿಲ್ಲ, ಅವರು ನಗ್ತಾ ನಗ್ತಾ ಉತ್ತರ ಕೊಡ್ತಾರೆ. ನೀವು ಈಗ ಮೋದಿ ಮೋದಿ ಅಂತ ಇದ್ದೀರಿ, ಮೋದಿ ಅವರು DK DK ಅಂತ ಇದ್ದಾರೆ ಅಂತ. ಸೊ ಆ ಒಂದು ಹಿಂಟನ್ನು ಬಿಟ್ಟುಕೊಟ್ಟಿದ್ರು. ಅದಾದ ಮೇಲೆ ಈ ಒಂದು ಸಂದರ್ಶನದಲ್ಲಿ Dk Shivakumar ಅವರು ಹೌದು, Narendra Modi ಅವರ ಜೊತೆಗೆ ಮಾತುಕತೆ ಆಗಿದೆ, ರಾಜಕೀಯದ ಮಾತುಕತೆ ಆಗಿದೆ ಅನ್ನುವಂತಹ ಒಂದು ಮೆಸೇಜನ್ನು ಕೊಡ್ತಾ ಹೈಕಮಾಂಡ್ಗೆ ನೇರವಾಗಿರುವಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ನೀವು ನನ್ನ ಒಂದು ಆಪ್ಷನ್ ಏನು, ಅಧಿಕಾರ ಹಸ್ತಾಂತರ ಅದೆಲ್ಲವೂ ಕೂಡ ಏನು ಮಾತುಕತೆ ಆಗಿತ್ತಲ್ಲ, ಅದನ್ನೇನಾದರೂ ನೀವು ಮಾಡಿಕೊಳ್ಳದೇ ಇದ್ದರೆ ನನಗೆ ಬೇರೆ ಆಪ್ಷನ್ ರೆಡಿ ಇದೆ, ನಾನು ಸ್ವತಃ Narendra Modi ಅವರ ಜೊತೆಗೆ ಮಾತನಾಡಿದ್ದೇನೆ ಅಂತ. ಹಂಗಂತ Dk Shivakumar ಅವರು BJPಗೆ ಬರ್ತಾರೆ ಅನ್ನುವಂತಹ ಮಾತಿಲ್ಲ. BJPಯಿಂದ ಬಾಹ್ಯ ಬೆಂಬಲವನ್ನು ಪಡೆದುಕೊಂಡು ಅವರು ಏನು ಒಂದಷ್ಟು ಜನ ಶಾಸಕರ ಜೊತೆ ಹೊರಗಡೆ ಬರ್ತಾರೆ, ಆ ರೀತಿಯಾಗಿರುವಂತಹ ಮಾತುಕತೆ ಇದೆಯಲ್ಲ, ಅದರ ಮೇಲೆ BJPಯ ಬಾಹ್ಯ ಬೆಂಬಲವನ್ನು ಪಡೆದುಕೊಂಡು ಅವರು ತಮ್ಮದೇ ಆದಂತಹ ಸರ್ಕಾರ ಸಾಧಿಸಬಹುದು.
ಲಾಸ್ಟ್ ಟೈಮ್ ಏಕನಾಥ್ ಶಿಂದೆ ಅವರು ಬಂದರು, ಆನಂತರ BJP ಅವರಿಗೆ ಸಪೋರ್ಟ್ ಕೊಡ್ತು ಮಹಾರಾಷ್ಟ್ರದಲ್ಲಿ. ಸೊ ಅದೇ ರೀತಿ ಇಲ್ಲಿಯೂ ಕೂಡ ಆಗಬಹುದು. ಒಟ್ಟಾರೆಯಾಗಿ ಗೆಳೆಯರೆ, Dk Shivakumar ಅವರ ಮಾತಿನ ಈ ಅರ್ಥ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಗೆಳೆಯರೆ, ಈಗ Dk Shivakumar ಅವರು ಬ್ಯಾಕ್ ಟು ಬ್ಯಾಕ್ ಸಂದರ್ಶನಗಳನ್ನು ಬೇರೆ ಬೇರೆ ವಾಹಿನಿಗಳಿಗೆ ಕೊಡ್ತಾ ಇದ್ದಾರೆ. ಈ ಸಮಯವನ್ನು ನಾವು ಅನಲೈಸ್ ಮಾಡಬೇಕು. ಏನು ಅಂದರೆ, ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, ಸಚಿವ ಸಂಪುಟ ವಿಸ್ತರಣೆ ಆಗತ್ತೆ ಅಥವಾ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ, ಈ ರೀತಿಯಾಗಿರುವಂತಹ ಮಾತು ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿಯೇ Dk Shivakumar ಅವರು ಸಂದರ್ಶನಗಳ ಮೂಲಕ ಅವರು ಓಪನ್ ಆಗಿರುವಂತಹ ಪಬ್ಲಿಕ್ ಅಂದರೆ ಮಾಸ್ ಮೀಡಿಯಾಗಳ ಜೊತೆ ಮಾತನಾಡ್ತಾ ಇಲ್ಲ, ಒಂದೊಂದೇ ಸಂದರ್ಶನದಲ್ಲಿ ಅವರು ಮಾತನಾಡ್ತಾ ಇದ್ದಾರೆ. ಸೊ ಅಂದರೆ Dk Shivakumar ಅವರ ಲೆಕ್ಕಾಚಾರ ಅಂತೂ ಈಗ ಕನ್ಫರ್ಮ್ ಆಗಿದೆ. ನವೆಂಬರ್ನಲ್ಲಿ ಅಥವಾ ಬಿಹಾರ ಎಲೆಕ್ಷನ್ ಆದ ಮೇಲೆ ನನಗೆ ಬರಬೇಕಾಗಿರುವಂತಹ ಆ ಒಂದು ಅವಕಾಶ ಬರದೇ ಇದ್ದಂತಹ ಪಕ್ಷದಲ್ಲಿ ನಾನು ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧನಾಗಿದ್ದೇನೆ ಅನ್ನುವಂತಹ ಬಹಳ ದೊಡ್ಡ ಮೆಸೇಜನ್ನು ಈಗ ಒಂದೊಂದೇ ಸಂದರ್ಶನದ ಮೂಲಕ Dk Shivakumar ಅವರು ಕೊಡ್ತಾ ಇದ್ದಾರೆ. ಗೆಳೆಯರೆ, Dk Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಹಿಂದೆಯಿಂದಲೂ ಕೂಡ ಸುಳಿವುಗಳನ್ನು ಕೊಡ್ತಾ ಇದ್ದಾರೆ. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ Dk Shivakumar ಅವರ ಈ ಒಂದು ಬೇಡಿಕೆಯನ್ನು ಒಪ್ಪಿಕೊಳ್ಳಿಲ್ಲ, Siddaramaih ಅವರ ಹಿಂದೆ ಜೋತು ಬಿತ್ತು ಮತ್ತು Siddaramaih ಅವರ ಈ ಜಾತಿ ಗಣತಿಗೆ ಒಂದಷ್ಟು ಮಣೆಯನ್ನು ಹಾಕ್ತು, ಅದೆಲ್ಲವೂ ಕೂಡ ಗೊತ್ತಾದಾಗ, ಅಲ್ಲೆಲ್ಲವೂ ಕೂಡ ರಾಜಕೀಯದ ಆಟಗಳು ಬದಲಾದಾಗ Dk Shivakumar ಅವರ ರಾಜಕೀಯದ ಆಟವೂ ಕೂಡ ಬದಲಾಗಿತ್ತು. ಈಗ Dk Shivakumar ಅವರು ಸುವರ್ಣ ನ್ಯೂಸ್ನ ಸಂದರ್ಶನದಲ್ಲಿ ನೇರವಾಗಿ ಮೋದಿ ಅವರ ಜೊತೆ ಮಾತುಕತೆ ಆಗಿದೆ, ಅಮಿತ್ ಶಾ ಅವರ ಜೊತೆ ಮಾತುಕತೆ ಆಗಿದೆ ಅಂತ ಹೇಳೋದಲ್ಲದೆ BJಪಿಯಿಂದ ಆಲ್ರೆಡಿ ನನಗೆ ಆಫರ್ ಇದೆ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ Dk Shivakumar ಅವರು ಒಂದೊಂದೇ ಮೆಸೇಜ್ಗಳನ್ನು ಪಾಸ್ ಮಾಡ್ತಾ ಇದ್ದಾರೆ. ನವೆಂಬರ್ನಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕು ಗೆಳೆಯರೆ. Dk Shivakumar ಅವರ ಮಾತಿನ ಒಳ ಅರ್ಥ ಏನಿರಬಹುದು, ನಿಮಗೇನನ್ಸುತ್ತೆ? ರಾಜ್ಯದಲ್ಲಿ ನವೆಂಬರ್ನಲ್ಲಿ ಏನಾದರೂ ಬದಲಾವಣೆಗಳು ಆಗಬಹುದಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.